ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಸಂಬಂಧ ಬೆಸವ ಸುಂದರ ಹಬ್ಬ ರಾಕಿ ಹಬ್ಬ. ಹೌದು, ರಾಕಿ ಹಬ್ಬ ಅಥವಾ ರಕ್ಷಾಬಂಧನ ಭಾರತಾದ್ಯಂತ ಸಂಭ್ರಮದಿಂದ ಆಚರಿಸುವ ಪವಿತ್ರವಾದ ಹಬ್ಬ. ಜಾತಿ, ಮತ, ಭಾಷೆ ಭೇದ ಇಲ್ಲದೆ ನಾನಾ ಜನಾಂಗದವರು ಈ ಹಬ್ಬನ ಆಚರಿಸ್ತಾರೆ. ಶ್ರಾವಣ ಮಾಸದ ಪೂರ್ಣಿಮೆಯಂದು ಈ ಹಬ್ಬವನ್ನು ಆಚರಿಸಲಾಗುತ್ತೆ. ದಕ್ಷಿಣ ಭಾರತದ ಅವಣಿ ಅವಿಟ್ಟಂ ಹಾಗೂ ನಾರಿಯಲ್ ಪೂರ್ಣಿಮಾ, ಕಜರಿ ಪೂರ್ಣಿಮಾ ಸುಮಾರು ಹೆಸರುಗಳಿಂದ ವಿವಿಧ ರಾಜ್ಯಗಳಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಅದರ ಪುರಾಣದ ಕಥೆ ಏನು ಅಂತ ಕೇಳೋ ಪ್ರಯತ್ನ ಮಾಡೋಣ. ಅದಕ್ಕೆ ಮೊದಲು ಪರಿವಾರ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಹೌದು ಸ್ನೇಹಿತರೆ, ಪ್ರತಿಯೊಂದು ಹಬ್ಬವೂ ಪುರಾಣದಲ್ಲಿ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ಅದೇ ರೀತಿ ರಕ್ಷಾಬಂಧನದ ಬಗ್ಗೆ ಪುರಾಣದಲ್ಲಿ ಉಲ್ಲೇಖ ಇದೆ. ಭಗವಾನ್ ಶ್ರೀಕೃಷ್ಣನು ಶಿಶುಪಾಲನನ್ನು ಕೊಲ್ಲಲು ತನ್ನ ಸುದರ್ಶನ ಚಕ್ರವನ್ನು ಬಳಸ್ತಾನೆ. ಆ ವೇಳೆ ಅವನ ಕೈ ಬೆರಳಿಗೆ ಗಾಯ ಆಗುತ್ತೆ. ದ್ರೌಪದಿ ತನ್ನ ಸೀರೆಯ ಒಂದು ತುಂಡನ್ನು ಕತ್ತರಿಸಿ ರಕ್ತ ಸುರಿತಾ ಇದ್ದ ಶ್ರೀಕೃಷ್ಣನ ಕೈಗೆ ಕಟ್ತಾಳೆ. ಅದಕ್ಕೆ ಪ್ರತಿಫಲವನ್ನು ನೀಡಿದ ಶ್ರೀಕೃಷ್ಣ ಹಸ್ತಿನಾಪುರದ ಅರಮನೆಯಲ್ಲಿ ದುಶ್ಯಾಸನ ದ್ರೌಪದಿ ಸೀರೆ ಎಳೆದಾಗ ಅದು ಎಳೆದಷ್ಟು ಉದ್ದ ಆಗುವಂತೆ ಮಾಡಿ ದ್ರೌಪದಿಯ ಮಾನ ಕಾಪಾಡ್ತಾನೆ. ಹಾಗೆ ಪಾರ್ವತಿ ಕೂಡ ವಿಷ್ಣುವಿಗೆ ರಕ್ಷಾಬಂಧನವನ್ನು ಕಟ್ಟಿ ಆತನನ್ನು ತನ್ನ ಅಣ್ಣನಾಗಿ ಸ್ವೀಕರಿಸ್ತಾಳೆ. ಅದಕ್ಕೆ ಪ್ರತಿಯಾಗಿ ವಿಷ್ಣು ಪಾರ್ವತಿ ದೇವಿಗೆ ಅಪಾಯ ಬಂದಾಗ ಆಕೆಯನ್ನು ತಾನು ಕಾಪಾಡುವುದಾಗಿ ಭರವಸೆ ನೀಡಿರ್ತಾರೆ. ಹಾಗಾದ್ರೆ ಇದನ್ನ ಆಚರಣೆ ಮಾಡೋದು ಹೇಗೆ? ಮೊದಲಿಗೆ ಸಹೋದರಿ ಸಹೋದರನ ಹಣೆಗೆ ತಿಲಕ ಇಟ್ಟು ನೆತ್ತಿಯ ಮೇಲೆ ಮಂತ್ರಾಕ್ಷತೆಯನ್ನು ಹಾಕಿ ಬಳಿಕ ಅಣ್ಣನಿಗೆ ಆರತಿ ಮಾಡಬೇಕು. ಕೊನೆಯಲ್ಲಿ ಸಹೋದರನಿಗೆ ರಾಖಿ ಕಟ್ಟಿ ಸಿಹಿ ತಿನ್ನಿಸ್ಬೇಕು. ತಂಗಿ ಕಟ್ಟಿದ ನಂತರ ಅಣ್ಣ ಪ್ರೀತಿಯ ಸಹೋದರಿಗೆ ಉಡುಗೊರೆಯಾಗಿ ಏನನ್ನಾದ್ರೂ ಕೊಡ್ತಾರೆ. ಸಹೋದರಿಯು ತನ್ನ ಸಹೋದರನಿಗೆ ರಾಖಿ ಕಟ್ಟೋ ಮೂಲಕ ಅವನ ರಕ್ಷಣೆ ಕೋರ್ತಾಳೆ. ಇದು ಸಹೋದರನಿಗೆ ತನ್ನ ಸಹೋದರಿ ರಕ್ಷಿಸುವ ಜವಾಬ್ದಾರಿ ನೀಡುತ್ತೆ. ಜೊತೆಗೆ ಸಹೋದರ ಮತ್ತು ಸಹೋದರಿಯರ ನಡುವಿನ ಬಂಧವನ್ನು ಬಲಪಡಿಸುತ್ತೆ. ಈ ರಾಖಿ ಹಬ್ಬ ಕೇವಲ ಸಹೋದರ ಸಹೋದರಿಯರ ನಡುವಿನ ಸಂಬಂಧ ಮಾತ್ರ ಅಲ್ಲ, ಶಿಷ್ಯನು ಗುರುವಿಗೆ ಅಥವಾ ಸ್ನೇಹಿತನಿಗೂ ಕಟ್ಬೋದು. ಈ ಮೂಲಕ ಈ ಹಬ್ಬ ಕೇವಲ ಕುಟುಂಬದೊಳಗಿನ ಸಂಬಂಧವಲ್ಲದೆ ಸಮಾಜದ ಸಮಗ್ರ ಶಾಂತಿಯ ಸಂಕೇತವಾಗಿ ಹೊರಹೊಮ್ಮುತ್ತೆ. ಈ ಹಬ್ಬ ವಸುದೈವ ಕುಟುಂಬಕಂ, ಎಲ್ಲ ಜಗತ್ತು ಒಂದು ಕುಟುಂಬ ಎಂಬುದನ್ನ ಸಾರುತ್ತೆ. ರಾಖಿ ಹಬ್ಬ ಕೇವಲ ಸಹೋದರ ಸಹೋದರಿಯರ ಪ್ರೀತಿಯ ಸಂಕೇತ ಮಾತ್ರ ಅಲ್ಲ, ಇದು ವಿಶ್ವ ಸೌಹಾರ್ದತೆ, ಶುದ್ಧ ಮನೋಭಾವ, ಶುದ್ಧ ಮಾತು, ಶುದ್ಧ ನಡೆ, ಶುದ್ಧ ನುಡಿ, ಸಮಾಜಮುಖಿ ಸಂದೇಶವನ್ನು ಹೊತ್ತಿದೆ. ಪ್ರತಿಯೊಬ್ಬರ ಜೀವನದಲ್ಲಿ ಈ ಹಬ್ಬ ಬಾಂಧವ್ಯದ ಭದ್ರತೆ ಮತ್ತು ಭಾವಪೂರ್ಣ ಸಂಬಂಧಗಳ ನೆನಪನ್ನು ನೀಡುತ್ತೆ. ಎಲ್ಲರಿಗೂ ರಾಖಿ ಹಬ್ಬದ ಶುಭಾಶಯಗಳು. ರಕ್ಷಾಬಂಧನ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.